ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ? ಸತ್ಯ ಸದಾಚಾರ ಇಲ್ಲದವರು ಜಪ 10,000 ಮಾಡಿ ಫಲವೇನೋ? ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ? ಸತ್ಯ ಸದಾಚಾರ ಇಲ್ಲದವರು ಜಪ 10,000 ಮಾಡಿ ಫಲವೇನೋ? ಜಪ 10,000 ಮಾಡಿ ಫಲವೇನೋ? ತನ್ನ ಸತಿ ಸುತರು ಬಂಧುಗಳ ನೋಯಿಸಿ, ತನ್ನ ಸತಿ ಸುತರು ಬಂಧುಗಳ ನೋಯಿಸಿ ಚಿನ್ನ ದಾನವ ಮಾಡಿ ಫಲವೇನೋ? ತನ್ನ ಸತಿ ಸುತರು ಬಂಧುಗಳ ನೋಯಿಸಿ ಚಿನ್ನ ದಾನವ ಮಾಡಿ ಫಲವೇನೋ? ಭಿನ್ನಾಣದಿಂದಲಿ ದೇಶ ದೇಶವ ತಿರುಗಿ, ಭಿನ್ನಾಣದಿಂದಲಿ ದೇಶ ದೇಶವ ತಿರುಗಿ ಅನ್ನದಾನವ ಮಾಡಿ ಫಲವೇನೋ?
ಅನ್ನದಾನವ ಮಾಡಿ ಫಲವೇನೋ? ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ? ಸತ್ಯ ಸದಾಚಾರ ಇಲ್ಲದವರು ಜಪ 10,000 ಮಾಡಿ ಫಲವೇನೋ? ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು, ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು ಕಾನನದೊಳಗಿದ್ದು ಫಲವೇನೋ? ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು ಕಾನನದೊಳಗಿದ್ದು ಫಲವೇನೋ? ಆನಂದ ಮೂರುತಿ ಪುರಂದರ ವಿಠಲನ, ಆನಂದ ಮೂರುತಿ ಪುರಂದರ ವಿಠಲನ ಧ್ಯಾನವ ಮಾಡದೆ ಫಲವೇನೋ? ಧ್ಯಾನವ ಮಾಡದೆ ಫಲವೇನೋ? ಎತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ? ಸತ್ಯ ಸದಾಚಾರ ಇಲ್ಲದವರು ಜಪ 10,000 ಮಾಡಿ ಫಲವೇನೋ? ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಗೋವಿಂದ. ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿನೀರು ಕಾನೂನದೊಳಗಿದ್ದು ಫಲವೇನು? ಸತ್ಯ ಸದಾಚಾರ ಇಲ್ಲದವನು ಜಪ 10,000 ಮಾಡಿ ಫಲವೇನು? ಭಿನ್ನಾಣದಿಂದಲೇ ದೇಶ ದೇಶವ ತಿರುಗಿ ಅನ್ನದಾನವ ಮಾಡಿ ಫಲವೇನು? ಅನ್ನದಾನ ಮಾಡ್ಬೇಕಾರೆ ನೋಡಿ, ಮದುವೆ ಅನ್ನ ದಾನ ಅಲ್ಲ, ಅದು ಋಣದ ಅನ್ನ. ಅದು ತಿಥಿ ಅನ್ನ ಋಣದ ಅನ್ನ, ಅದು ಇದು ದಾನದ ಅನ್ನ ಅಲ್ಲ ಇದು. ಆದ್ರೆ ದೇವಸ್ಥಾನ ಬಾಗ್ಲು ಹಾಕ್ತೀವಲ್ಲ, ಅದು ದಾನದ ಅನ್ನ, ದಾನದ ಅನ್ನ. ಶನಿ ಮಹಾತ್ಮನ್ ಕತೆ ಮಾಡಿಸ್ಬಿಟ್ಟು ಹಾಕ್ತೀವಲ್ಲ, ಅದು ದಾನದ ಅನ್ನ.
ದೇವಸ್ಥಾನದ ಹತ್ರ ಹೋದಾಗ ಊಟ ಜನಕ್ಕೆ ಹಾಕುವಾಗ ನಿರ್ವಂಚನೆಯಿಂದ ಹಾಕ್ಬೇಕು. ನಮ್ಮ ನಂಟ್ರೇ ಬಂದವರ, ನಮಗೆ ಬೇಕಾದವರೇ ಬಂದವರ, ಇವ್ನಾರೋ ಬೇರೆ ಬಂದು ಕೂತ್ಬಿಟ್ಟವನೆ ಅಂತ ಯಾವತ್ತೂ ಯೋಚನೆ ಮಾಡಬಾರ್ದಂತೆ. ಎಲ್ಲಿ? ದೇವಸ್ಥಾನದ ಹತ್ರ, ಮನೇಲಲ್ಲ. ಮನೇಲಿ ಅವ್ರ ಇಷ್ಟ, ಗೇಟ್ ಬಾಗ್ಲು ಹಾಕ ಊಟ ಹಾಕ್ಬೋದು. ಏನೇನೋ ಕಲ್ಪನೆಗಳು ನಮ್ಮಲ್ಲಿ. ಕಾರ್ಯಕ್ರಮಕ್ಕೆ ಊಟ ಕಬ್ಬಾಳಮ್ಮನ ದೇವಸ್ಥಾನ ಅಂತ ಅಡುಗೆ ಮಾಡಿಸಿವ್ನಿ. ಎಲ್ಲಿದ್ದೀರಿ? ಕಾರ್ಯಕ್ರಮ ಬಂದಿದ್ದೀರಾ? ಹೌದಪ್ಪ, ಇಲ್ಲೇ ಕೆಮ್ಮಾಳಿಗೆ ಬಂದಿವ್, ಸಾತ್ನೂರ್ ಪಕ್ಕ ಕೆಮ್ಮಾಳಲ್ಲಿ ಅವನಿ ಬಂದ್ಬಿಡಿ, ಇಲ್ಲೇ ಊಟ ಮಾಡಕ್ ಹೋಗ್ರಿ ಅಂದವನು. ನೋಡ್ರಪ್ಪ, ಅಲ್ಲೇ ಊಟ ಮಾಡುವ ದೇವ್ರ ಪ್ರಸಾದ ಅಂತ ಹೋದೆ. ಸಾಮೇನ ಹಾಕವ್ರೆ, ಸುತ್ತ ಸೈಡವಲ್ಲಿ ಕಟ್ಟವ್ರೆ, ಒಳಗೆ ಜನ ಊಟ ಮಾಡ್ತವ್ರೆ. ಓಮ ಅಂತ ಹೋದ್ರೆ ಆ ಒಳಕ್ಕೆ ಹೋಗುತ್ತವ್ರು ರೀಪರ್ ಪಟ್ಟಿ ಹಿಡ್ಕ ಇಬ್ರು ನಿಂತವ್ರೆ. ಎದ್ರಕಬಿಟ್ಟೆ ನಾನು, ಇದೇನಪ್ಪ ಊಟ ಅಂತ ಕರ್ಸವ್ರೆ, ಯಾರೋ ಒಡಿಕ್ ನಿಂತವ್ರೆ ಅಂತ. ನಿಮ್ಗೆಲ್ಲ ಕಂಬನಿ, ನಿಮ್ಗೆಲ್ಲ ಕಂಬನಿ ಅಂದ. ಇನ್ಯಾರಿಗಪ್ಪ ಅಂದೆ, ಬೇರೆ ಬಂದ್ಬಿಡ್ತಾರೆ ಅವ್ರಿಗೆ ಅಂದ. ಯಾವ ಊರಿಂದ ಬಂದು ಕಬ್ಬಾಳಮ್ಮನ ಸೇವೆ ಮಾಡ್ತೀನಿ ಅಂದ್ಬಿಟ್ಟು ಅನ್ನ ಉಣಕ್ ಬರೋ ಹೊಡಿತೀನಿ ಅಂತ ನಿಂತಿದ್ಯಲ್ಲ ಪುಣ್ಯಾತ್ಮ, ಮತ್ ತಿನ್ನಲ್ಲಯ್ಯ ನಿನ್ ಧರ್ಮ. ಇವತ್ತು ಆ ತಾಯಿ ಕಬ್ಬಾಳಮ್ಮ, ನೀನು ಊಟ ಹಾಕ್ತಿದ್ದಿ, ನಿನ್ನ ಮೇಲೆ ಪ್ರಸಾದ ತಿನ್ಬೇಕು ಅಂತ ಅವಳು ಯಾವ ರೂಪದಲ್ಲಿ ಬರ್ತಾಳೋ ಯಾರು ಗೊತ್ತಪ್ಪ. ಏನ್ ಕಬ್ಬಾಳಮ್ಮ ಕೈಲಿ ಮೊಬೈಲ್ ಹಿಡ್ಕೊಂಡು ನಾಲ್ಕಳೆ ಚೈನ್ ಹಾಕ ಬರ್ತಾಳೆ ಅನ್ಕೊಂಡಿದ್ದೀಯಪ್ಪ. ಅವಳು ಕೊಳೆ ಸೀರೆ ಉಟ್ಕೊಂಡೆ ಕಣೋ ಬರೋದು, ಅವಳನ್ನೇ ಹೊಡೆದು ಓಡಿಸ್ಬಿಟ್ಟು ನೀನು. ನೋಡಯ್ಯ, ನಿನ್ ಸ್ವಾರ್ಥ ಇದ್ರೆ ನಿನ್ ಮನೇಲಿ ಅಡುಗೆ ಮಾಡ್ಕೊ, ಯಾರೂ ಬರಲ್ಲ. ಆದ್ರೆ ಇಂಥ ಜಾಗಕ್ಕೆ ಬಂದಾಗ ನಿನಗೆ ಯಾರು ಗೊತ್ತಿಲ್ವ ಅಂಥವ್ರು 100 ಜನಕ್ಕೆ ಅನ್ನ ಹಾಕ್ಬಿಡು, ಜೀವನದಲ್ಲಿ ಖಂಡಿತ ಉದ್ಧಾರ ಆಗ್ತೀನಿ ನೀನು. ನಿನ್ಗೆ ಗೊತ್ತೇ ಇರಬಾರ್ದು ಅವ್ರು ಯಾರು ಅಂತ ಗೊತ್ತಿರಬಾರ್ದು. ನೀನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ನಿನಗೆ ಗೊತ್ತಿಲ್ಲ. ನಿಜವಾದ ಹಸುದು ಹೊಟ್ಟೆ ಅದು, ಅದು ಸಂಬಂಧ. ಈ ಬಹಳ ಜನ ಅಂತಾರೆ ನಮ್ಮ ರಕ್ತ ಸಂಬಂಧ, ನಮ್ಮ ರಕ್ತ ಸಂಬಂಧ. ಎಲ್ಲಿ ನಮ್ಮ ರಕ್ತ ಸಂಬಂಧ? ಅಪ್ಪನಿಗಿದ್ದು ಬ್ಲಡ್ ಗ್ರೂಪು ಮಗನಿಗಿಲ್ಲ ಕಣ್ರಿ, ಅದೇಂಗ್ರಿ ರಕ್ತ ಸಂಬಂಧ ಆಯ್ತದೆ? ರಕ್ತ ಸಂಬಂಧ ಅಂದ್ರೆ ಯಾವ್ದು ಗೊತ್ತಾ? ರಕ್ತ ದಾನ ಮಾಡ್ತೀವಲ್ಲ ನಾವು, ಕೊಟ್ಟ ರಕ್ತ ನಮಗೆ ಗೊತ್ತಿಲ್ಲದವ್ನಿಗೆ ಯಾರಿಗೋ ಪುಣ್ಯಾತ್ಮಂಗೆ ಜೀವ ಉಳಿಸೋಕೆ ಆಗ್ತಾರಲ್ಲ, ಅವನು ನಿಜವಾದ ರಕ್ತ ಸಂಬಂಧ ನಮಗೆ. ಹೌದು, ರಕ್ತ ಸಂಬಂಧ. ಯಾರೊಬ್ರು ಹೇಳ್ತಾವ್ರೆ, ನೇತ್ರದಾನ ಮಾಡಿ ನೆನ್ನೆ ಅಲ್ಲಿ ಸಾತ್ತೂರಲ್ಲಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ, DK Suresh ಅವ್ರದ್ದು ಹುಟ್ಟುಹಬ್ಬದ ಕಾರ್ಯಕ್ರಮ, ಮಾಜಿ ಸಂಸತ್ ಸದಸ್ಯರು ನೇತ್ರದಾನ ಮಾಡ್ತಾ ಇದ್ರು ಎಲ್ಲರೂ ನೇತ್ರದಾನ. ಅಲ್ಲೊಬ್ಬ ಪಕ್ಕದವನಿಗೆ ಹೇಳ್ತಾವನೆ, ನೇತ್ರದಾನ ಮಾಡಬೇಡ, ಮುಂದೆ ಜನ್ಮಕ್ಕೆ ಕಣ್ಣಿಲ್ದೆ ಹೋಯ್ತವೆ ಅಂತ. ನಾನು ಯೋ, ಮುಂದೆ ಜನ್ಮಕ್ಕೆ ಕಣ್ಣಿಲ್ದೆ ಹೋದವ ಏನ್ರಯ್ಯ ಏನ್ರೆ ಹಂಗಾರೆ ಸುಡುದು ಯಾಕೆ? ಮುಳುಗ್ಸು ಫ್ರಿಜ್ಗವ. ಈಗ ಬದುಬಿಟ್ಟು ಸತ್ತ ಮೇಲೆ ಮತ್ತೆ ಸುಟ್ಟೆ ಹಾಕ್ಬಿಡ್ತಾರಲ್ಲ ನಿನ್ನ ದೇಹನ. ದೇಹ ನಾಶ ಇನ್ನು ಮುಂದೆ ಜನ್ಮಕ್ಕೆ ಲೆಕ್ಕ ಬರುವುದಿಲ್ಲ ಕಣೆ ಅದು. ಎಷ್ಟೋ ಜನ ಇವತ್ತು ಅವ್ರ ಯುವಕರು ಸತ್ತೋದ್ರೆ ದೇಹದ ಅಂಗಾಂಗ ಎಲ್ಲ ದಾನ ಮಾಡ್ತಾರೆ. ಒಳ್ಳೆ ಬೆಳವಣಿಗೆ ಬಂಧುಗಳೇ, ಒಳ್ಳೆ ಬೆಳವಣಿಗೆ ಅದು. ಯಾಕೆ ಗೊತ್ತಾ? ತಮ್ಮ ಮಗನ ಕಳ್ಕೊಂಡು ದುಃಖದಲ್ಲಿದ್ರು ಒಂದ್ 8-10 ಜನಕ್ಕೆ ಜೀವಕ್ಕೆ ಅಂಗಾಂಗ ದಾನ ಮಾಡಿದ್ರಲ್ಲ, ಅದು ಶ್ರೇಷ್ಠವಾದ ದಾನ. ಇನ್ನು ಪ್ರಪಂಚದಲ್ಲಿ ಅದು ಬಿಟ್ಟಿಲ್ಲ. ನೇತ್ರದಾನ ಶ್ರೇಷ್ಠವಾದ್ದು, ರಕ್ತದಾನ ಶ್ರೇಷ್ಠವಾದ್ದು. ಮಿಥ್ಯಗಳನ್ನ ಬಿಟ್ಟು ಸತ್ಯ ಒಪ್ಕೊಳ್ಳುವ. ಯಾಕೆ ದೇವಮ್ಮನ ದೇಹ ಏನು ಇಲ್ಲೇ ಬಿಟ್ರ ತಗೊಂಡು ಬೆಂಕಿಗೆ ಹಾಕಿಲ್ವ? ಈಗ ಮುಂದಿನ ಜನ್ಮಕ್ಕೆ ಹಂಗಾರೆ ಕಣ್ಣು ಹೆಂಗ್ ಬಂದವು ಸುಟ್ಟೋಗಿರೋ ಕಣ್ಣು ವಾಪಸ್ಸು?
ಯೋಚನೆ ಮಾಡಬೇಕು. ದಯಮಾಡಿ ಒಳ್ಳೆ ಮನ್ಸಿದ್ರೆ ನಿಜವಾಗ್ಲೂ ರಕ್ತದಾನ ಮಾಡೋಣ, ನೇತ್ರದಾನ ಮಾಡೋಣ, ಅಂಗಾಂಗ ದಾನಗಳು ಆಗಲಿ, ಅದು ಒಳ್ಳೆ ಬೆಳವಣಿಗೆ. ಎಷ್ಟೋ ಕಾಯ್ಕೊಂಡವ್ರೆ, ಕಿಡ್ನಿ ಫೇಲ್ ಆಗಿ ಎಷ್ಟೋ ಜನ ಯಾರು ಕೊಟ್ಟಾರ ಪುಣ್ಯಾತ್ಮರು ಅಂತ ಕಾಯ್ಕೊಂಡ್ ಕೂಂತವ್ರು. ಅದರಂಥ ದಾನ ಮತ್ತೊಂದಿಲ್ಲ. ಆದ್ರಿಂದ ಒಳ್ಳೆ ದಾನಗಳನ್ನು ಮಾಡೋಣ. ಭಿನ್ನಾಣದಿಂದ ದೇಶ ದೇಶವ ತಿರುಗಿ ಅನ್ನದಾನವ ಮಾಡಿ ಫಲವೇನು? ನಮ್ಮೂರ್ಲಿ ಅನ್ನ ಹಾಕುವಾಗ ಪಂತಿಲ್ ಕೂತ್ಕೊಂಡೆ ಆ ಜಾತಿಯವನು ಕೂತವನೆ, ಈ ಜಾತಿಯವನು ಕೂತವನೆ, ನೀವು ಆಮೇಲೆ ಬರೋಗಿ ಸಂಧೆ ಮೇಲೆ ಬರೋಗಿ ಅಂದ್ಬಿಟ್ಟು ಅಲ್ಲೋಗಿ ಅಲ್ಲೆಲ್ಲೋ ಅನ್ನದಾನ ಮಾಡ್ಬಿಟ್ಟು ಭಗವಂತ ನಂಗೆ ಒಳ್ಳೇದು ಮಾಡ್ಕೊಬಿಡ್ತಾನೆ ಅಂದ್ರೆ ಖಂಡಿತ ಅದು ಅಪರಾಧ, ಅದು ಖಂಡಿತ ಒಳ್ಳೇದಲ್ಲ. ಇಲ್ಲಿ ಮೊದಲು ಇಲ್ಲಿ ಸಲ್ಬೇಕ್ರಿ, ಯಾಚೆನಳ್ಳಿಲಿ ಸಲ್ಬೇಕು ಮೊದಲು, ಆಮೇಲೆ ಜಗತ್ತೆಲ್ಲ ಸಲ್ತೀವಿ. ಏ ನಮ್ಮೂರಲ್ಲಿ ಅನ್ಕೊಂಡ್ರೆ ಯಾರಿಗೂ ಆಗುದಿಲ್ಲ, ಮೈಸೂರಲ್ಲಿ ಇಷ್ಟಪ್ಪ ಹೂನಾರ ಆಗ್ತಾರೆ ಅಂದ್ರೆ ಯಾರಿಗ್ ಬೇಕದು? ಇಲ್ಲಿ ಬೇಕಲ್ಲ ಪ್ರೀತಿ. ಅದಕ್ಕೋಸ್ಕರ ಇಲ್ಲಿ ಮೊದಲು ಸಲ್ಲೋಣ, ನಂತರ ಅಲ್ಲೂ ಕೂಡ ಸಲ್ಲೋಣ. ತಾಯಿ ದೇವಮ್ಮ ಇವತ್ತು ಮೋಕ್ಷ ಮಾರ್ಗವನ್ನ ಸೇರ್ಲಿ. ಆ ತಾಯಿ ಮನೆತನ ನೂರು ಕಾಲ ಹೆಚ್ಚೊಕ್ಕಲಾಗಿ ಆಲಸಾಗರವಾಗಿ ಆನಂದವಾಗಿ ಆಚನಹಳ್ಳಿ ಒಳಗೆ ಬಾಳಿ ಬದುಕಲಿ. ನೀವೆಲ್ಲ ಬಹಳ ಪ್ರೀತಿಯಿಂದ ಆ ತಾಯಿಗೋಸ್ಕರವಾಗಿ ಬಂದಿದ್ದೀರಿ. ನಿಮ್ಮೆಲ್ಲರ ಅಶ್ರು ತರ್ಪಣವನ್ನ ಆ ಮಹಾತಾಯಿಗೆ ಅರ್ಪಣೆ ಮಾಡ್ತಾ ಇದ್ದೀರಿ. ದೇವಮ್ಮನವರು ಖಂಡಿತವಾಗಿ ಕೂಡ ಕೇತುಪುರದಲ್ಲಿ ಹುಟ್ಟಿದಂತಹ ಹೆಣ್ಮಗಳು ಯಾಚನಹಳ್ಳಿಗೆ ಬಂದು ಎರಡು ಮನೆ ಬೆಳಕಾಗಿ ಬಾಳಿ ಬದುಕಿ ಇವತ್ತು ಸ್ವರ್ಗವನ್ನು ಸೇರ್ತಾ ಇದ್ದಾರೆ. ಅದಕ್ಕೋಸ್ಕರ ಅಮ್ಮ ನನ್ನ ಪ್ರಾರ್ಥನೆ. ಸಾಕಾಗಿ ಹೋಯಿತೆ ನರಲೋಕ ದೇವಮ್ಮ, ಬೇಕಾಯಿತೆ ನಿನಗೆ ಸ್ವರ್ಗಲೋಕ. ಸಾಕಾಗಿ ಹೋಯಿತೆ ನರಲೋಕ, ಬೇಕಾಯ್ತೆ ದೇವಮ್ಮ ದೇವಲೋಕ. ಕೇತುಪುರದ ನಿನ್ನ ಬಳಗಾವು ಬಂದು ಕುಂತೈತೆ ಮನೆ ಬಾಗಿಲಲ್ಲಿ ದೇವಮ್ಮ ದೇವವ್ವ.
ದೇವವ್ವ, ಕೇತುಪುರದ ನಿನ ಬಳಗ ಬಂದು ಕುಂತೈತೆ ಮನೆ ಬಾಗಿಲಲ್ಲಿ, ನೋಡವ್ವ ನಿನ್ನ ಬಳಗವನು, ಕಣ್ಣೀರಿಡುವ ಜನಗಳನ್ನು, ಸಾರ್ಥಕ ನಿನ್ನ ಬದುಕೋ ಅವ್ವ, ಸಾರ್ಥಕ ನಿನ್ನ ಬದುಕೋ. ಸಾಕಾಗಿ ಹೋಯಿತೆ ನರಲೋಕ, ಬೇಕಾಯ್ತೆ ಅವ್ವ ದೇವಲೋಕ. ಹಸು ಮಕ್ಕಳಂಗೆ ಮಾತಾಡುತ್ತಿದ್ದೆ, ಇನ್ನೆಲ್ಲಿ ಕೇಳಲಿ ಆ ನಿನ್ನ ಮಾತ ಅವ್ವ ದೇವಮ್ಮ ಅವ್ವ. ಹಸು ಮಕ್ಕಳಂಗೆ ಮಾತಾಡುತ್ತಿದ್ದೆ, ಇನ್ನೆಲ್ಲಿ ಕೇಳಲಿ ಆ ನಿನ್ನ ಮಾತ. ಮಗಳಾಗಿ ಹುಟ್ಟಿ ಬಾರೆ ನಮ್ಮ ಮನೆಯಲ್ಲಿ, ಮಗಳಾಗಿ ಹುಟ್ಟಿ ಬಾರೆ ನಮ್ಮ ಮನೆಯಲ್ಲಿ, ಎತ್ತಾಡಿಸುವ ಭಾಗ್ಯ ಕೊಟ್ಟೋಗವ್ವ, ಎತ್ತಾಡಿಸುವ ಭಾಗ್ಯ ಕೊಟ್ಟೋಗವ್ವ. ಸಾಕಾಗಿ ಹೋಯಿತೆ ನರಲೋಕ, ಬೇಕಾಯ್ತೆ ದೇವಮ್ಮ ದೇವಲೋಕ, ದೇವಮ್ಮ ಅವ್ವ ಅವ್ವ.